ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೂಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡಯ್ಯ. ಉರ್ಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ನಿಮ್ಮ ಶರಣರು. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನು ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಪರಮಪೂಜ್ಯ ಲಿಂಗೈಕ್ಯ ಗದುಗಿನ ಚೈತನ್ಯಮೂರ್ತಿ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಆರನೆಯ ಪುಣ್ಯಸ್ಮರಣೋತ್ಸವ ಸಮಾರಂಭದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮ ಪೂಜ್ಯರಾದ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರ ಪಾದಗಳಲ್ಲಿ ಭಕ್ತಿಯ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಸಾನ್ನಿಧ್ಯವನ್ನು ವಹಿಸಿರುವಂಥ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಪ್ರಭು ಸಾರಂಗ ಶಿವಾಚಾರ್ಯರ ಪಾದಗಳಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಅಧ್ಯಕ್ಷರಾದಂಥ ಈ ಮಠದ ಒಡೆಯರಾದ ಮಧ್ವನಲಿಂಗ ಚಕ್ರವರ್ತಿ ಶಿವಾನಂದ ಶಿವಾಚಾರ್ಯರ ಪಾದಗಳಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಉದ್ಘಾಟನೆಯನ್ನು ಮಾಡಿದಂಥ ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀ ಅರವಿಂದ್ ಮನಗುಳಿಯವರೇ, ಬಹಳ ಉರಿಯ ಗದ್ದಿಗೆ ಪುಸ್ತಕವನ್ನು ಬರೆಯೋದ್ರ ಮೂಲಕ ಆ ಪುಸ್ತಕವನ್ನು ಮೂರನೇ ಮುದ್ರಣವನ್ನು ಬಿಡುಗಡೆಗೊಳಿಸಿದಂಥ ಶ್ರೀ BR police ಪಾಟೀಲ್ರವರೇ, ಭಾಳ ಸುಂದರವಾಗಿ ಮಾತನಾಡಿದಂಥ ಡಾಕ್ಟರ್ ಶ್ರೀ MD Balaganur sir ಅವರೇ, ಮತ್ತು ಈ ವೇದಿಕೆ ಮೇಲಿರ್ತಕ್ಕಂಥ ನರವಣದ ಗುರುಮಹಂತ ಸ್ವಾಮಿಗಳವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಅಕ್ಕಲಕೋಟೆಯ ಪರಮ ಪೂಜ್ಯ ಬಸವಲಿಂಗ ಸ್ವಾಮಿಗಳವರಲ್ಲಿ ಭಕ್ತಿ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಪೂಜ್ಯ ರೇವಣಸಿದ್ಧ ಶಿವಾಚಾರ್ಯರಲ್ಲಿಯೂ, ಯಂಕಂಚಿಯ ಅಭಿನವ ರುದ್ರಮುನಿ ಶಿವಾಚಾರ್ಯರಲ್ಲಿಯೂ ಮತ್ತು ಕಲ್ಕೇರಿಯ ಮಡಿವಾಳೇಶ್ವರ ಶಿವಾಚಾರ್ಯರಲ್ಲಿಯೂ, ಕೆಂಚಬಸವ ಶಿವಾಚಾರ್ಯರಲ್ಲಿಯೂ, ಶಿವಬಸವ ಶಿವಾಚಾರ್ಯರಲ್ಲಿ, ಶಿವಪ್ರಸಾದ ಮತ್ತು ಲಿಂಗದೇವರಲ್ಲಿ ಕೂಡ ಭಕ್ತಿಯ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ವೇದಿಕೆಯ ಮೇಲಿರ್ತಕ್ಕಂಥ ಹಿರಿಯರಾದ ಶಿವಪ್ಪಗೌಡರವರೇ, ವಿಧಾನ ಪರಿಷತ್ ಸದಸ್ಯರಾದಂಥ ಅರುಣ್ ಶಾಪೂರ್ ಅವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಕರೋಟಿಯ ಪರಮಪೂಜ್ಯ ಶಿವಬಸವ ಶಿವಾಚಾರ್ಯರಲ್ಲಿಯೂ ಮತ್ತು ಇನ್ನೊಬ್ಬ ಎರ್ನಾಳದ ಪೂಜ್ಯರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಸೇರಿರುವಂಥ ಮಹಾಜನತೆಯೇ, ತಾಯಂದಿರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ತೋಂಟದ ಪೂಜ್ಯರನ್ನು ಜಗದ್ಗುರು ಮಹಾಸನ್ನಿಧಿಯವರನ್ನು ನೆನೆಯೋದು ಅಂತ ಕೇಳಿದರೆ ತಾಯಿಯನ್ನು ನೆನೆದ ಹಾಗೆ. ಅವರನ್ನು ನಿಮ್ಮ ನೆನೆದಾಗಲೇ ಉದಯ, ನಿಮ್ಮ ಮರೆದಾಗಲೇ ಅಸ್ತಮಾನ ಅಂತ ಹೇಳ್ತಾರೆ. ಬಹುಶಃ ನಾವೆಲ್ಲ ಇಲ್ಲಿ ಮುಂದೆ ನಿಮ್ಮೆಲ್ಲರ ಮುಂದೆ ನಿಂತ್ಕೊಂಡು ಮಾತಾಡಬೇಕಾದ್ರೆ ಅದಕ್ಕೆಲ್ಲ ಕಾರಣೀಭೂತರು ಯಾರು ಅಂತ ಕೇಳಿದರೆ ಪರಮ ಪೂಜ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು. ಅವರು ಎಂಥ ಕಾರುಣ್ಯ ಮೂರ್ತಿಗಳು ಅಂತ ಹೇಳಿದರೆ ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಸುಮಾರು ಇಲ್ಲೆಲ್ಲ ಗದಗ್ನಲ್ಲಿ ಹಿರಿಯರೆಲ್ಲ ಬಂದಿದ್ದಾರೆ, ನಮ್ಮ ಚೆನ್ನೈನವರು ಹಿರೇಮಠ ಬಂದಾರೆ, ಭಾಳ ಮಂದಿ ಬಂದಾರೆ, ಹಿರಯ್ಯನವ್ರು ಬಂದಾರೆ, ಇನ್ನೂ ಹೆಸರು ಎಲ್ಲರದ್ದು ಹೇಳಲ್ಲ ನಾನು, ಭಾಳ ಮಂದಿ ಬಂದಾರೆ. ನಮ್ಮ ಸಿಂಪಿಗೇರ್ ಡಾಕ್ಟ್ರ್ ನೆನೆಸ್ಕೋಬೇಕು. ಅವರೆಲ್ಲ ಎಷ್ಟು ಅದ್ಭುತ ಅಂತ ಕೇಳಿದರೆ ಗದಗಜ್ಜ ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ, ಎಷ್ಟು ಹೇಳಿದರೂ ಕಡಿಮೆ. ಬಹುಶಃ ಎಂಥ ಕಾರುಣ್ಯ ಮೂರ್ತಿಗಳು ಅವರು ಅಂತ ಕೇಳಿದ್ರೆ ಸುಮ್ಮನೆ ನಾನು ನೋಡಿದ ಘಟನೆಗಳನ್ನು ಹೇಳ್ತೀನಿ, ಪುಸ್ತಕ ಓದಿ ಹೇಳೋದು ಬೇರೆ. ಅವರನ್ನು ನೋಡಿ 23 ವರ್ಷ ನಾವು ಅಲ್ಲಿ ಅವ್ರ ಹತ್ರ ಇದ್ದಿದ್ದೆಲ್ಲ ಬೆಳೆದಿದ್ದು. ಅವರು ನಮ್ಗೆ ತುತ್ತು ಮಾಡಿ ಊಟ ಮಾಡಿಸ್ತಿದ್ರು. ಒಂದು ರೀತಿ ಕಾರ್ನಾಗ ಬರಬೇಕಾದ್ರೆ ರಾತ್ರಿ ಕಾರ್ ಲೇಟಾಗಿ ಬರ್ತಿತ್ತು, ನಾವೆಲ್ಲ ಸಣ್ಣವ್ರು PUC. ಅವಾಗ ಅವ್ರ ಮಠಕ್ಕೆ ಬಂದ ಕೂಡಲೇ ಎಷ್ಟು ಒಂದು ಅವರನ್ನು ಕಾರುಣ್ಯ ಮೂರ್ತಿ ಅಂತ ಕೇಳಿದ್ರೆ, ಒಂದಿನ ನರಗುಂದ ಕಾರ್ಯಕ್ರಮಕ್ಕೆ ಹೋಗಿದ್ದೀವಿ. ನರಗುಂದ ಕಾರ್ಯಕ್ರಮಕ್ಕೆ ಹೋಗಿ ಬರಬೇಕಾದ್ರೆ ರಾತ್ರಿ 12 ಗಂಟೆ ಆಗಿತ್ತು ಬಂದಾಗ. ಅಜ್ಜಾರು ನಾ ಹೆಂಗೆ ಮಾತಾಡಿದೆ ಅಂತ ಕೇಳಿದ್ರು ಕಾರ್ನಾಗ. ಭಾಳ ಚೆನ್ನಾಗಿತ್ರಿ ಬುದ್ಧಿ, ಇವತ್ತು ನಿಮ್ಮ ಭಾಷಣ ಭಾಳ ಚೆನ್ನಾಗಿತ್ರಿ. ಯಾವಾಗಲೂ ಸಹಸಾ ಅವ್ರನ್ನ ಯಾವ್ದಾರ ಸಭಾದಾಗ ನಾವು ಯಾರು ಹೊಗಳಿದ್ವಿ ಅಂತ ಕೇಳಿದ್ರೆ ಹೊಗಳಿಕೆ ಪ್ರಿಯರಲ್ಲ. ಕೆಲವು ಸ್ವಾಮಿಗಳು ನಮ್ಮನ್ನು ಹೊಗಳಿ ಅಂತೇಳಿ ಬಯಸೋರು ಇರ್ತಾರೆ. ಗದಗಿನ ಗುರುಗಳು ಹೆಂಗಿದ್ರು ಅಂತ ಕೇಳಿದ್ರೆ, ಅವ್ರ ಸಭಾದಾಗ ನಾವು ಯಾರು ಶಿಷ್ಯರಾದವ್ರು ಹೊಗಳಿದ್ವಿ ಅಂತ ಕೇಳಿದ್ರೆ ಕಾರ್ನ್ಯಾಗ ಬಂದ್ಬಿಟ್ಲಿ ಏನು ಹೇಳ್ತಿದ್ರು, ಒಂದು ಎರಡು ಮಾತು ಹೇಳ್ತಿದ್ರು. ಏ ಹೊಗಳಬಾರ್ದಲೇ ನಮ್ಮನ್ನು ಹಿಂಗನ್ನವ್ರು, ಇದೇ ಭಾಷೆ ಅವರು ಬಳಸೋ ಭಾಷೆನ ಹೇಳ್ತೀನಿ, ಲೇ ಹೊಗಳಬಾರ್ದಲೇ, ಗದಗಿನ ಸ್ವಾಮಿ ತನ್ನ ಶಿಷ್ಯರ್ ಕರ್ಕೊಂಬಂದು ತನ್ನ ಡೊಳ್ಳು ಬರ್ಕೊಳಕತ್ತ ನೋಡು ಅಂತಾರ ಅಂತ ಹೇಳನ್ನೋರು ಹಿಂಗನ್ನೋರು. ಎಂದೂ ಹೊಗಳಿಕೆ ಪ್ರಿಯರಲ್ಲ ಅವ್ರು, ಒಟ್ಟ ಹೊಗಳಿಸ್ಕೊಂತಿದ್ದಿಲ್ಲ. ಎಂಥ ಕಾರುಣ್ಯ ಮೂರ್ತಿ ಅಂದ್ರೆ, ಒಂದು ದಿವಸ ಮಧ್ಯಾಹ್ನ 3 ಗಂಟೆಗೆ ಕಾರು ರೆಡಿ ಆಯ್ತು. ಅದು ಬಾಡಿಗೆ ಕಾರ್ ಅದು, ಮತ್ತು ತೋಂಟದಾರ್ಯ ಮಠ ಅಂದ್ರೆ ದೊಡ್ಡ ಹೆಸರು, ಬಟ್ ಸ್ವಂತ ಕಾರ್ ಇರಲಿಲ್ಲ ಅಜ್ಜಾರಿ ಅಡ್ಡಾಡಕ್ಕೆ. ಕಾರ್ ನಂಬರ್ ಸುಧಾ ಹೇಳ್ತೀನಿ, 882. ಆ ಕಾರ್ ನಂಬರ್ ಏನ್ರಿ ಕೆಂಚಬಸವ ಶಿವಾಚಾರ್ಯ, 882 ಅವ್ರ ಕಾರ್. ಅದ್ರಾಗ ಒಂದು ತಂಬಿಗೆ ತುಂಬಿಡ್ತಿದ್ವಿ, ಒಂದು ಚಿತ್ರಾಸನ, ಒಂದು ಕನ್ನಡಿ, ಒಂದು ವಿಭೂತಿ ಇಡ್ಲಿಕ್ಕೆ ಒಂದು ಬಾಕ್ಸ್, ಒಂದು 4 ಪುಸ್ತಕ. ಅಜ್ಜಾರ್ ಎಲ್ಲಾರ ಕಾರ್ ನಿಂತಂದ್ಬಿಡ್ಲೆ ಅದ ಕಾರ್ನಾಗ ಹಿಂದೆ ಮಕ್ಕೊಂತಿದ್ರು. ದಾರ್ಯಾಗ ಹೋಗೋ ಹೊತ್ನ್ಯಾಗ ಅವ್ರಿಗೆ ಮೂತ್ರಕ್ಕೆ ಬಂದ್ರೆ ಕಾರ್ ತರೀವಿ, ಇನ್ನೊಂದು ತಾಸು ಅಥವಾ ಇನ್ನೊಂದು ಅರ್ಧ ತಾಸು ಅದು ವೇದಿಕೆ ಮುಟ್ಟುದೈತಂದ್ರೆ ಇಳಿದು ಮೂತ್ರಕ್ಕೆ ಹೋಗಿ ಬಂದು ಸ್ವಚ್ಛ ಮೋತಿ ತೊಳ್ಕೊಂಡು ಮೂರು ಬಾಳ್ ವಿಭೂತಿ ಹಚ್ಕೊಂಡು ಚೆನ್ನಾಗಿ ಚೆನ್ನಾಗಿ ಪಟ್ಕ ಸೀದಾ ಮಾಡ್ಕೊಂಡು ಕುಂತ್ರು ಅಂದ್ರೆ ಅವಾಗಿನ ಅವ್ರ ಇರುವಿಕೆನೇ ಬೇರೆ ಆಗ್ಬಿಡ್ತೈತೆ. ಕಾರ್ನೇ ಸ್ತಬ್ಧ ಆಗ್ಬಿಡೋದು, ಕಾರ್ ಒಟ್ಟ ಮಾತಾಡೋಕೆ ಹಾಕಿದ್ದಿಲ್ಲ, ಅಷ್ಟೊಂದು ಅದ್ಭುತ. ಒಂದು ದಿವ್ಸ ಮಧ್ಯಾಹ್ನ ಕಾರ್ ರೆಡಿ ಆಯಿತು. ಕಾರ್ ರೆಡಿ ಆದ ಎಲ್ಲಿ ಹೊಕ್ಕಾರ ಅಜ್ಜಾರು ಅಂತ ಹೇಳಿ ಅವತ್ತು ಯಾರು ಇದ್ದಿದ್ದಿಲ್ಲ, ನನಗೆ ಕರೆದ್ರೆ ಯಾಕೋ ಏನೋ ಗೊತ್ತಿಲ್ಲ. 3 ಗಂಟೆ ಅದು ಮಧ್ಯಾಹ್ನ. ಕಾರ್ನ್ಯಾಗ ಒಂದು ತಂಬಿಗೆ ತುಂಬಿಡು ಅಂತಂದ್ರು, ತುಂಬಿಟ್ವಿ. ತುಂಬಿಟ್ಬಿಟ್ಲೆ ಅಜ್ಜಾರ್ ಕಾರ್ ಡಂಬಳ ಕಡೆ ಹೊಂಟ್. ಆದ್ರೆ ಕಾರ್ನ್ಯಾಗ ಏನೇನು ಇಡಿಸಿದ್ರು ಅಂತ ಕೇಳಿದ್ರೆ, ಒಂದು ಡಬ್ಬಿ ಉಂಡಿ ಇಡಿಸಿದ್ರು, ಚಲೋ ಉಪ್ಪಿನಕಾಯಿ ಇಡಿಸಿದ್ರು ಮಠದಂದು, ಒಂದು ಡಬ್ಬಿ ತುಪ್ಪ ಇಡಿಸಿದ್ರು, ಮತ್ತು ಕರ್ದಂಟಿಂದ ಇಡಿಸಿದ್ರು, ಚೂಡ ಇಡಿಸಿದ್ರು, ಇನ್ನೂ ಏನೇನೋ ಅವು ಎಲ್ಲ ಡಿಕ್ಕಿ ತುಂಬ ತುಂಬ್ತದೆ ಇಷ್ಟೊಂದು ಇಷ್ಟೊಂದು ಡಬ್ಬಿ. ಬಹುಶಃ ಇದು ಯಾರೋ ಡಂಬಳದಾಗ ಗೆಸ್ಟ್ ಬಂದಿರಬೇಕು, ಅಜ್ಜಾರು ಗೆಸ್ಟಿಗೆ ಕೊಡಾಕೆ ಇವನ್ನೆಲ್ಲ ಸಹಜ ಇರ್ತೈತೆ ಅಂತ ಹೇಳಿ ನಾವೆಲ್ಲ ತಿಳ್ಕೊಂಡಾಗ ಕಾರ್ ಎಲ್ಲಿ ಹೋಯ್ತು ಅಂತ ಕೇಳಿದ್ರೆ ಡಂಬಳ ಮಠದ ಮುಂದೆ ಹಾಸಿ ಸೀದಾ ಡಂಬಳ ಊರು ಹೊರಗೆ ಹೋಯ್ತು. ಡಂಬಳ ಊರು ಹೊರಗೆ ಎಲ್ಲಿ ಹೋಯ್ತು ಅಂತ ಕೇಳಿದ್ರೆ ಅಲ್ಲೊಂದು ಮುರುಕು ಗುಡಿಸಲ, ಶಿವಪ್ಪಗೌಡ್ರು, ಅಲ್ಲೊಂದು ಮುರುಕು ಗುಡಿಸಲ, ಗುಡಿಸಲ್ದಾಗ ಒಬ್ಬ ಕುಷ್ಠರೋಗಿ, ಕೈ ಮೂಗು ಎಲ್ಲ ಅದು ಇದು ಆಗಿದೆ, ಏನಂದ್ರೆ ಕೀವ ಬಂದಿದೆ. ಅಷ್ಟು ಅವನ ಹತ್ರ ಪಾಟಿನ ಮೇಲೆ ಕುಂತಾನೆ. ಅಜ್ಜಾರ್ ಹೋಗಿ ಎಲ್ಲಿ ಕುಂತ್ರು ಅಂತ ಕೇಳಿದ್ರೆ ಆ ರೋಗಿ ಎಲ್ಲ ಮುರಿದದ ಗುಡಿಸಲ, ಅಲ್ಲಿ ಕುಂದ್ರಾಕೇನಿಲ್ಲ, ಅವ್ನ ಪಾಟಿನ ಮೇಲೆ ಕುಂತಾನೆ. ಅವನ ಪಾಟಿನ ಪಕ್ಕದಾಗ ಹೋಗಿ ಅವನು ಇಟ್ಕೊಂಡು ಅವನು ಕೂತ್ಕೊಂಡ್ರು ಅಜ್ಜಾರ್. ಎಲ್ಲ ಗುಡಿಸಲ್ದಾಗ ಕಾರ್ನಾಗ ಒಯ್ದಂತಾವು ಎಲ್ಲ ಕೊಟ್ಟವ ಜಗ್ಬಾಳಾಕತ್ತಿದ. ಅದನ್ನು ನೋಡಿದ್ರೆ ಎಷ್ಟು ಆಶ್ಚರ್ಯ ಆಗ್ತಿತ್ತು ಅಂತ ಕೇಳಿದ್ರೆ, ಬಹುಶಃ ಮತ್ತೊಬ್ಬ ಗಾಂಧಿ ತೋಂಟದ ಸಿದ್ಧಲಿಂಗ ಸ್ವಾಮಿಗಳಾಗಿ ಬಂದಾರೋ, ತೆರೇಸನ ಈ ರೂಪದಾಗ ಬಂದಾರೋ ಏನೋ ಅನ್ನೋ ಹಾಗೆ ಭಾಸಾಕಿತ್ತು ನಿಜವಾಗ್ಲು. ಅವನ್ನೆಲ್ಲ ಅವನಿಗೆ ಕೊಟ್ಟು, ನೋಡ ನೀ ಏನು ಚಿಂತೆ ಮಾಡೋಕೆ ಹೋಗಬೇಡ, ಬಸವಣ್ಣ ಅದಾನ, ಸಿದ್ಧಲಿಂಗೇಶ ಅದಾನ, ಭಾಳ ಚಲೋ ಆಗ್ತೈತಿ, ಇವನ್ನೆಲ್ಲ ತಿನ್ನು. ಅವರೊಂದು ದನಿಯೊಳಗೆ ಹೇಳ್ತಿದ್ರು ಅಜ್ಜಾರು. ಅದನ್ನೆಲ್ಲ ಅವನಿಗೆ ಕೊಟ್ಟು, ಬಹುಶಃ ಕುಷ್ಠರೋಗಿಯಲ್ಲಿ ಯಡಿಯೂರು ಸಿದ್ಧಲಿಂಗನನ್ನು ಕಂಡವರು ಯಾರು ಅಂತ ಕೇಳಿದ್ರೆ ಗುರುಗಳಾದಂಥ ತೋಂಟದ ಸಿದ್ದಲಿಂಗ ಶ್ರೀಗಳು ಅಂತ ಹೇಳಿ ಭಾಳ ಪ್ರೀತಿಯಿಂದ ಹೇಳಬೇಕಾಗ್ತದೆ. ಬಹುಶಃ ಒಂದಿನ ಆಲ್ಮೇಲ್ಗೆ ಬಂದರು. ಆಲ್ಮೇಲ್ ಬೆಳಿಗ್ಗೆ 8 ಗಂಟೆಗೆ ಬಂದರು. ಯಾವ ಕಾರ್ಯಕ್ರಮ ಇತ್ತು ಅಂತ ಕೇಳಿದ್ರೆ ಅಫ್ಜಲ್ಪುರದಲ್ಲಿ MY Patil ಷಷ್ಠಬ್ದಿ ಸಮಾರಂಭ ಇತ್ತವ. ಷಷ್ಠಬ್ದಿ ಸಮಾರಂಭ ಬಂದರು. ಶಾಪುರವ್ರೆ, ಎಲ್ಲ ಗುರುಗಳು ಹೆಂಗಿದ್ರು ನೀವು ನೋಡಿರಿ ಗುರುಗಳನ್ನು, ಬಹುಶಃ ಅಜ್ಜ ಅವ್ರು ಹೆಂಗಿದ್ರು ಅಂತ ಕೇಳಿದ್ರೆ ಷಷ್ಠಬ್ದಿ ಸಮಾರಂಭ ಬಂದು ಆಲ್ಮೇಲೆ ಮಠಕ್ಕೆ ಬಂದರು. ಇಲ್ಲ ನಡಿ ಹೋಗೋಣ ಅಫ್ಜಲ್ಪುರಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋದ್ರು. ಇಲ್ಲ ಭಾಳ ದೊಡ್ಡ ಸಮಾರಂಭ, ಮೆರವಣಿಗೆ ಮೂಲಕ ಕರ್ಕೊಂಡು ಹೋದ್ರು. ಸ್ವಲ್ಪ ಲೇಟ್ ಇತ್ತು ಕಾರ್ಯಕ್ರಮ. ಅಜ್ಜಾರು ನಾವು ಕೂಡಿ ಎಲ್ಲಿ ಹೋದ್ವಿ ಅಂತ ಕೇಳಿದ್ರೆ ಅಲ್ಲಿ ಸರ್ಕಾರಿ IB ಇದೆ ಬಸ್ ಸ್ಟ್ಯಾಂಡ್ ಹತ್ರ, ಅಲ್ಲಿ ಸರ್ಕಲ್ನಾಗಿದೆ ಅಫ್ಜಲ್ಪುರದಲ್ಲಿ. ಅಲ್ಲಿ ಹೋದ್ವಿ ಬಂಧುಗಳೇ, ನಿಮ್ಗೆ ಹೇಳ್ತೀನಿ ನಾನು ನಿಜವಾಗ್ಲು ನಾನು ಕಣ್ಣಾರೆ ನೋಡಿದ್ದಿದ್ದು ದೃಶ್ಯ.
ಅಲ್ಲೇ ಸರ್ಕಾರಿ IB ಅಂದ್ರೆ ಹೆಂಗಿರ್ತಾವ ನಿಮಗೆಲ್ಲ ಗೊತ್ತಿರ್ತೈತೆ. ಬಹುಶಃ ನಾವು ಹೋದಾಗಿತ್ತೋ ಏನೋ ಇರುದ ಹಂಗಿರ್ತಾವ. ನಮಗಾರ IBಗೆ ಟಚ್ ಇರಂಗಿಲ್ಲ, ಇವರಿಗೆಲ್ಲ ರಾಜಕಾರಣಿಗಳಿಗೆ ಗೊತ್ತಿರ್ತೈತೆ IBದೆಲ್ಲ. ಬಹುಶಃ ಆ ಇದಕ್ಕೆ ಹೋದ್ವಿ ನಾವು, ಅಲ್ಲಿ IBಗೆ ಹೋದಾಗ ಆ ಸಿಂಕ್ ಇರ್ತದಲ್ಲ ಉಗುಳೋದು, ಎಷ್ಟು ದಿವಸ ಅಡಿಕೆಯಲ್ಲಿ ತಿಂದು ಉಗುಳಿದ್ರೆ ಅಂತ ಪುಣ್ಯಾತ್ಮರು ಗೊತ್ತಿಲ್ಲ, ಯಾರ್ಯಾರು ಉಗುಳಿದ್ರೆ ಗೊತ್ತಿಲ್ಲ, ಅಷ್ಟು ಹೊಲಸಾಗಿತ್ತದು ಬಾತ್ರೂಮು, ಆ ಸಿಂಕು. ಒಬ್ಬ ಜಗದ್ಗುರುಗಳಾಗಿ ಆ ಸಿಂಕನ್ನೆಲ್ಲ ತೊಳ್ಯಾಕತ್ತಿದ್ರು ಇವ್ರು. ಹೋಗಿ ಬುದ್ಧಿ ಬಿಡ್ರಿ ಅಂತಂದೆ, ಬಿಡ್ರಿ ಅಂತ ಹೇಳಿ ಅವ್ರಿಗೆ ಅರ್ಜೆಂಟ್ ಗದಗ್ಲಿಂದ ಬೆಳ್ತಾನಕ ಬಂದಿದ್ದಕ್ಕೆ ಕರ್ಕೊಂಡು ಹೋದ್ರ. ಅಲ್ಲಿಗೆ ಕರ್ಕೊಂಡು ಹೋದ್ರಲ್ಲಿ ಶೌಚಕ್ಕೆ ಹೋಗ್ಬೇಕಾಗಿತ್ತು. ಆ ರೂಮು ಗೀಮು ಎಲ್ಲ ಹೊಲಸಾಗಿದ್ದು, ಅದನ್ನು ನಿಜವಾಗ್ಲೂ ರೂಮ್ ತೊಳೆದು ಎಲ್ಲ ಇದನ್ನು ಮಾಡಾಕತ್ತಿದ್ರು ಅಜ್ಜಾರು. ಅವಾಗ ನಾವು ಎಲ್ಲ ಏನು ಮಾಡಿದ್ವಿ ಅಂತ ಕೇಳಿದ್ರೆ, ಎಲ್ಲ ಬಿಡಿಸಿ ಸಿಂಕ್ ಎಲ್ಲ ತೊಳೆದು ಅದನ್ನೆಲ್ಲ ಲ್ಯಾಟ್ರಿನ್ ರೂಮನ್ನು ಸ್ವಚ್ಛ ತೊಳೆದು ಗುರುಗಳಿಗೆ ಹೋಗ್ಲಿಕ್ಕೆ ಒಳಗೆ ಹೋಗಿ ಕೊಟ್ಟಿವಿ ಅಂತ ಕೇಳಿದರೆ, ಬಹುಶಃ ಇವತ್ತು ದೊಡ್ಡ ದೊಡ್ಡ ಸಿಂಹಾಸನದ ಕುತ್ಕೊಂಡು ಬುಸ್ ಅಂತ ಕೈ ಎತ್ತು ಜಗದ್ಗುರುಗಳನ್ನ ನೀವು ನೋಡಿರ್ತೀರಿ. ಇಂಥ ಸಿಂಕ್ ತೊಳೆಯುವಂಥ ಸ್ವಾಮಿಗಳು ಯಾರು ಅಂತ ಕೇಳಿದ್ರೆ ಗದಗಿನ ತೋಂಟದಾರ್ಯ ಜಗದ್ಗುರುಗಳು ಅಂತ ಹೇಳಿ ಭಾಳ ನಿಷ್ಕಲ್ಮಶವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಹುಶಃ ಗದಗ ತೋಂಟದಾರ್ಯ ಮಠಕ್ಕೆ ಬಂದರೆ ಹಾನಗಲ್ ಕುಮಾರ ಶಿವಗಳು ಹೇಳ್ತಿದ್ರಂತೆ, ಮಠದಿಂದ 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 ಘಟ ಬೆಳಗಬೇಕು, ಘಟದಿಂದ ಮಠ ಬೆಳಗಬಾರ್ದು. ಯಾಕಂತ ಕೇಳಿದ್ರೆ, ಒಂದು ಕಾಲಕ್ಕೆ ಆನಿಕೊಳ್ಳಾಗ ಬಂಗಾರ ಸರಪಳಿ ಕಟ್ಟುವಂಥ ಮಠ, ಸೂರ್ಯ ಮುಳುಗದ ಯಾವುದಾದ್ರೂ ಊರು ಅದಾವಂತ ಕೇಳಿ ಕೋಳಿ ಕೂಗದ ಊರಿನಲ್ಲೆಲ್ಲ ಒಂದೊಂದು ತೋಂಟದಾರ್ಯ ಮಠ. ಇವತ್ತು ಎಲ್ಲ ಮಠಗಳು ಹೋಗಿ ತೊಟ್ಲ ಕಟ್ಟ್ಯಾವ. ಆ ಮಾತು ಬೇರೆ, ಕೆಲವೊಂದು ಮಠಗಳು ಉಳ್ದಾವ. ಅದೆಲ್ಲ ಅಜ್ಜಾರ್ ಭಾಳ ಚಂದ ಹೇಳವ್ರು ಅದನ್ನ ತಮ್ಮ ಮಾತಿನಾಗ ಭಾಳ ಅದ್ಭುತವಾಗಿ ಹೇಳ್ಯಾರ. ತೋಂಟದಾರ್ಯ ಸಿದ್ಧಲಿಂಗೇಶ್ವರರು ಎಲ್ಲೆಲ್ಲಿ 701 ವಿರಕ್ತರನ್ನು ಕರ್ಕೊಂಡು ಈ ನಾಡಿನಲ್ಲಿ ವಿಜಯ ಕಲ್ಯಾಣವನ್ನು ಮಾಡಿದ್ರಲ್ಲ, ಪ್ರೌಢದೇವರಾಯನ ಕಾಲದಲ್ಲಿ ಏನು ಶೂನ್ಯ ಸಂಪಾದನೆ ಬಂದ್ವಲ್ಲ, ಆ ಕಾಲದಲ್ಲಿ ಸಿದ್ಧಲಿಂಗೇಶ್ವರರು ಎಲ್ಲೆಲ್ಲಿ ಕುಂತು ಹೋಗ್ಯಾರಲ್ಲ ಅಲ್ಲೊಂದು ಮಠಗಳು. ಬಹುಶಃ ಈ ಭಾಗದಾಗ ರುದ್ನೂರನ್ನ ಊರಿನಲ್ಲಿ ಕೂಡ ಮಠವಿರ್ತಕ್ಕಂಥದ್ದನ್ನು, ತೋಂಟದಾರ್ಯ ಮಠ ಇರ್ತಕ್ಕಂಥದ್ದು. ನಮ್ಮ ಆಲ್ಮೇಲ್ದಲ್ಲಿ ಕೂಡ ಪಶುಪತಿ ಮಠ ಅಂತ ಇದೆ. ಅದು ರುದ್ನೂರಿನ ಮಠದ ಸ್ವತಂತ್ರ ಸಿದ್ಧಲಿಂಗೇಶ್ವರರ ಶಿಷ್ಯರು ಎಳಮಲೆಯ ಗುರುಶಾಂತಲಿಂಗರು. ಇವತ್ತಿಗೂ ವೀರಣ್ಣ ರಾಜೂರವರು ಬರೆದು ಎಳಮಲೆಯ ಗುರುಶಾಂತಲಿಂಗರ ವಚನಗಳು ಅಂತೇಳಿ ಲಿಂಗಾಯತ ಅಧ್ಯಯನ ಸಂಸ್ಥೆಯಿಂದ ಪ್ರಿಂಟ್ ಆಗಿದೆ ಆ ಪುಸ್ತಕ. ಅದನ್ನು ತೆಗೆದು ನೋಡಿದ್ರೆ ಅದರೊಳಗೆಲ್ಲ ಬರ್ತದೆ. ಆ ಮಠ ಯಾರು ಅಂತ ಕೇಳಿದ್ರೆ ವಚನಗಳನ್ನು ಸ್ಥಳಕಟ್ಟುಗಳಾಗಿ ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗ ಶರಣ ಐಕ್ಯ ಅಂತ ಹೇಳಿ ಸ್ಥಳಕಟ್ಟುಗಳಾಗಿ ವಿಂಗಡಣೆ ಮಾಡಿದವ್ರು ಯಾರು ಅಂತ ಕೇಳಿದ್ರೆ ಎಳಮಲೆಯ ಗುರುಶಾಂತಲಿಂಗರು ಅಂತ ಹೇಳಿ ಇತಿಹಾಸದಲ್ಲಿ ಬರ್ತದೆ. ಇವತ್ತದು ಮಠ ಹೋಗಿ ಏನಾಗಿದೆ ಅಂತ ಕೇಳಿದ್ರೆ ನಾನು ಹೇಳಂಗಿಲ್ಲ, ಮುಂದಿನ ನೀವು ತುಂಬಿಕೊಳ್ಳಿರಿ. ಹಂಗಾಗ್ಯದ. ಇಂಥ ಆ ಪೂಜ್ಯರು ಎಂಥವ್ರು ಅಂತ ಕೇಳಿದ್ರೆ ಗದಗಿನ ತೋಂಟದಾರ್ಯ ಮಠಕ್ಕೆ ಬಂದು ಬಾವಿ ಕಡಿಯುವಂಥದ್ದು, ಕಬ್ಬು ಹಚ್ಚುವಂಥದ್ದು, ತೆಂಗಿನ ಗಿಡ ಹಚ್ಚುವಂಥದ್ದು, ಆಕಳ ಸಗಣಿ ಬಹುಶಃ ಶಿವಾನುಭವ ಬಂತಂದ್ರೆ ಕುಂದ್ರಾ ಕಾರ್ ಇತ್ತಿಲ್ಲ, 88 ಕಾರ್ ಬಂತಂದ್ರೆ ಕೊಡಾಕ ಬಾಡಿಗೆ ಇರಂಗಿಲ್ಲ ಅಂತ ಹೇಳಿ ಬುಳ್ಳ ವಿಶ್ವನಾಥ್ ಬುಳ್ಳ ಅವರು ಇದಕ್ಕೆ ಹೋಗಿದ್ವಿ ಜಿನ್ನಿಗೆ. ಹೋಗಿ ಅದು ಶೇಂಗಾ ಸಿಪ್ಪಿ ಇರ್ತದಲ್ಲ ಸಣ್ಣ ಸಣ್ಣದು, ಆ ಸಿಪ್ಪಿನೆಲ್ಲ ತುಂಬಿದ ಮ್ಯಾಲೆ ಅದ್ರ ಮ್ಯಾಲೆ ಪತ್ರ ಹಾಕ್ತಿದ್ರು, ಪತ್ರದ ಮೇಲೆ ಒಂದು ಗಾದಿ ಹಾಕ್ತಿದ್ರು. ಅದೇ ಮಠದ ಮ್ಯಾಸಿ ಫರ್ಗಿಷನ್ ಗಾಡಿ ಇತ್ತು. ಅದ್ರ ಮೇಲೆ ಅಜ್ಜಾರು ಬೆಳದಿಂಗಳ ಬೆಳಕನ್ನ ಮಕ್ಕೊಂತಿದ್ರು. ಒಂದು ರಗ್ ಹೊತ್ಕೊಂಡು ಹೋಗಿ ಗಾಡಿ ಬಾಡಿಗೆ ಕೊಡ್ಲಾಕ ಇರ್ಲಾರ್ದಕ್ಕೆ ಗೊಬ್ಬರ ಟ್ಯಾಕ್ಟ್ರನಾಗ ಚಟ್ಟೆ ಟ್ಯಾಕ್ಟ್ರನಾಗ ಮಕ್ಕೊಂಡು ಹೋದಂಥವ್ರು ಯಾರು ಅಂತ ಕೇಳಿದ್ರೆ ಗದಗಿನ ತೋಂಟದಾರ್ಯ ಜಗದ್ಗುರುಗಳು. ಇವತ್ತು ದೊಡ್ಡವರಾದ ಬಳಿಕ ಎಲ್ಲರಿಗೂ ಕಾಣ್ತಾರೆ. ಮೊದಲು ಹೋದಾಗ ಏನು ಮಾಡಿದ್ರು ಅವರು, ನಮ್ಕಿ ಹಿಂದಿನ ಹಳೆಯ ವಿದ್ಯಾರ್ಥಿಗಳು ಭಾಳ ಮಂದಿ ಆ ಮಠದಾಗ ಆಗೋಗ್ಯಾರ, ನಮ್ಕಿ ಹೆಚ್ಚವ್ರು ಕಂಡಾರ. ನಾವು ಮಠ ಸೇರಿದ ಮೇಲೆ ನೋಡಿದ್ದು ಏನಂತ ಕೇಳಿದ್ರೆ, ನೋಡಿದ ಸಿದ್ಧಲಿಂಗ ಶ್ರೀಗಳನ್ನು ಪೂಜ್ಯರನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವತಃ ಅವರು ಕೆಲಸವನ್ನು ಮಾಡೋರು. ನಮ್ಮ ಜೊತೆಗೆ ಲಗೋರಿ ಹಚ್ಚಿ ಉಳ್ಳಾಗಡ್ಡಿ ಕೀಳ್ತಿದ್ವಿ, ಉಳ್ಳಾಗಡ್ಡಿ ಶೇಂಗಾ ಆರಿಸ್ತಿದ್ವಿ ಅವ್ರ ಜೊತೆಗೆ. ಆರಿಸಿದಾಗ ಅದೇ ಶೇಂಗಾ ಮಾರಿ ಉಳ್ಳಾಗಡ್ಡಿ ಮಾರಿದ್ಮೇಲೆ ಮೊಟ್ಟ ಮೊದಲು ಗಾಡಿ ಯಾವ್ದು ಬಂತ ಅಂತ ಕೇಳಿದ್ರೆ ತೋಂಟದಾರ್ಯ ಮಠಕ್ಕೆ ಟಾಟಾ ಎಸ್ಟೇಟ್ ಅಂತ ಹೇಳಿ ಗಾಡಿ ಬಂತು. ನೀವೆಲ್ಲ ನೋಡಿದ್ದೀರಿ ಬಹುಶಃ ಇಲ್ಲಿ ಇದ್ದಂಥವ್ರ ಮಠದಾಗ. ಇದನ್ನೆಲ್ಲ ಯಾಕೆ ನೆನೆಸ್ಕೊಂತೀನಿ ಅಂತ ಕೇಳಿದರೆ, ಬಂಗಾರ ಸರಪಳಿ ಆನಿ ಕಟ್ಟುವಂಥ ಮಠ ಹೋಗಿ ಏನಾಗಿತ್ತು ಅಂತ ಕೇಳಿದರೆ, ಅದೊಂದು ಪೂರ್ತಿ ಹಿಂದಿನ ಶಿವಕುಮಾರ ಜಗದ್ಗುರುಗಳು ಇದ್ದಾಗ ಆ ಮಠ ಅವನ ಸ್ಥಿತಿಗಾಗಿತ್ತು. ಆ ಮಠವನ್ನು ಮತ್ತೆ ಉನ್ನತ ಶಿಖರಕ್ಕೇರಿಸಿ ಅದನ್ನು ನಾಡಿನ ವಿಶ್ವವಿದ್ಯಾಲಯದ ಪುಸ್ತಕದ ಗುರುಗಳು, ಕೋಮರ ಸಾಮರಸ್ಯದ ಗುರುಗಳು, ಬಹುಶಃ ಇವತ್ತು MD Balaganur sir ಹೋದರು. ಬಹುಶಃ ಕುರಾನ್ ಸಪ್ತಾಹವನ್ನು ಕರ್ನಾಟಕದಲ್ಲಿ ಮಾಡಿದಂತೆ ಯಾವುದಾದ್ರೂ ಮಠ ಇದ್ದರೆ ಅದು ಗದಗಿನ ತೋಂಟದಾರ್ಯ ಮಠ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅಂಥ ಗುರುಗಳನ್ನು ಎಷ್ಟು ನೆನೆದರೂ ಕಡಿಮೆ, ಎಷ್ಟು ಸ್ಮರಿಸಿದರೂ ಕಡಿಮೆ. ಅಂಥ ಪೂಜ್ಯರ ಆಶೀರ್ವಾದ ಈ ನಾಡಿಗೆಲ್ಲ ಇರಲಿ. ಅಂಥ ಪೂಜ್ಯರನ್ನು ಕೊಟ್ಟಂಥ ಪುಣ್ಯಭೂಮಿ ಯಾವುದು ಅಂತ ಕೇಳಿದರೆ, ಇದು ಒಂಥರ ನಮ್ಮೆಲ್ಲರಿಗೆ ಮಕ್ಕಾ ಮದಿನಾ ಇದ್ದಂಗೆ, ಜೆರೂಸಲೇಮ್ ಇದ್ದಂಗೆ, ಬುದ್ಧ ಗಯೆ ಇದ್ದ ಹಾಗೆ. ಇಂಥ ನೆಲಕ್ಕೆ ಹಣೆ ಹಚ್ಚಿ ನಮಸ್ಕರಿಸ್ತಾ ತಮ್ಮೆಲ್ಲರಿಗೆ ಅವರ ಆಶೀರ್ವಾದ ಇರಲಿ ಅಂತ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಗುರು.
ಆಶೀರ್ವಚನ ದಯಪಾಲಿಸಿದ ಪೂಜ್ಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು.
ಕಾರ್ಯಕ್ರಮದಲ್ಲಿ ಶಾಸಕರ ಪ್ರತಿನಿಧಿಯಾಗಿ ಉಪಸ್ಥಿತರಿರುವ ಡಾಕ್ಟರ್ ಅರವಿಂದ್ ಮಲ್ಗುಳಿ ಉಪನ್ಯಾಸಕರಿಗೆ ಜಗದ್ಗುರುಗಳು ಮಹಾಸ್ವಾಮೀಜಿಯವರಿಂದ ಆಶೀರ್ವಾದ. ಅದೇ ರೀತಿಯಾಗಿ ಸಿಂದಗಿಯ ಹಿರಿಯರಾಗಿರ್ತಕ್ಕಂಥ ಶಿವಗೌಡ ಬಿರಾದರ್, TSPS ಮಂಡಳಿ ಸಿಂದಗಿ ನಿರ್ದೇಶಕ.